Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಥರ ಲೇಸ್ಗಳಿಗೆ ಕುಚ್ಚನ್ನು ಮಾಡಿ ನಾವು ಹಣವನ್ನು ಯಾವ ಥರ ಗಳಿಸ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ನಂಬರ್ ಕೂಡ ಬರ್ತಾ ಇರುತ್ತೆ. ನಿಮಗೇನಾದರೂ ಈ ಥರ ಲೇಸ್ ಡಿಸೈನ್ಗಳು ಏನಾದರೂ ಬೇಕಿದ್ದರೆ ನಾನಲ್ಲಿ ಮೇಲ್ಗಡೆ ನಂಬರನ್ನು ಹಾಕಿರ್ತೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ ಕೂಡ ಮಾಡ್ಬೋದು. ವಾಟ್ಸಪ್ ಇರುತ್ತೆ. ನೀವು ನನಗೆ ಸ್ಯಾರಿ ಫೋಟೋಸನ್ನು ಕ್ಲಿಯರಾಗಿ ತೆಗೆದು ವಾಟ್ಸಪ್ ಮಾಡಿದರೆ ನಾನು ಅದಕ್ಕೆ ಮ್ಯಾಚ್ ಆಗೋ ಥರ ನೀವು ಯಾವ ಡಿಸೈನ್ ಹೇಳ್ತೀರೋ ಆ ಡಿಸೈನನ್ನು ಮಾಡಿ ನಿಮ್ಮ ಅಡ್ರೆಸ್ಗೆ ನಾನು ಕೊರಿಯರನ್ನು ಮಾಡ್ತೀನಿ. ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೀವು ಕೂಡ ಸೀರೆ ಕುಚ್ಚನ್ನು ಹಾಕ್ತಾ ಇದ್ದರೆ ಈ ಥರ ಲೇಸ್ಗಳಿಗೆ ನೀವು ಡಿಸೈನ್ಗಳನ್ನು ಮಾಡಿ ಅದನ್ನು ನೀವು ಫೇಸ್ಬುಕ್ ಅಥವಾ ಇನ್ಸ್ಟಾ ಅಥವಾ ಯೂಟ್ಯೂಬಲ್ಲಿ ನೀವು ಫೋಟೋಸನ್ನು ಅಪ್ಲೋಡ್ ಮಾಡಿ ಅದರ ಮೇಲೆ ನೀವು ನಿಮ್ಮ ನಂಬರನ್ನು ಕೊಟ್ಟರೆ ಬೇಕಿದ್ದವರು ನಿಮಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಹತ್ರ ಕೇಳ್ತಾರೆ ಈ ಥರ ಬೇಕು ಅಂತ. ಯಾವ ಥರ ಅಂದರೆ ಅವ್ರ ಹತ್ರ ನೀವು ಫೋಟೋಸ್ ತೊಗೋಬೇಕು, ಸೀರೆ ಕುಚ್ಚಿನ ಫೋಟೋ ತೊಗೋಬೇಕು. ಅಂದರೆ ಸೀರೆ ಫೋಟೋ ತೊಗೊಂಡು ಅವರಿಗೆ ಯಾವ ಡಿಸೈನ್ ಬೇಕೋ ಅದು ಕೂಡ ನೀವು ಅವರಿಗೆ ಫೋಟೋ ಕಳಿಸಿ ಅಂತ ಹೇಳಬೇಕು. ಅವ್ರು ಕಳಿಸಿದಾಗ ನೀವು ಅವರಿಗೆ ಬೇಕಾಗಿರೋ ಡಿಸೈನನ್ನು ನೀವು ಮಾಡಿ ಕಳಿಸ್ಬೋದು. ಇಲ್ಲ ಅಂದರೆ ನಿಮ್ಮ ಹತ್ರ ಇರೋ ಡಿಸೈನ್ಗಳನ್ನು ಅವ್ರಿಗೆ ಕಳಿಸಿ ಅವ್ರಿಗೆ ಬೇಕಾಗಿರೋದನ್ನು ಅವರು ಚೂಸ್ ಮಾಡಿ ನಿಮಗೆ ಆರ್ಡ್ರನ್ನು ಹಾಕ್ತಾರೆ. ಈ ಥರ ನೀವು ಮಾಡ್ಕೋಬೋದು ಮನೆಯಲ್ಲಿ ಕುಳಿತು. ಒಂದು ವೇಳೆ ಊರಲ್ಲಿ ನಿಮಗೆ ಕಸ್ಟಮರ್ಗಳು ಸಿಗ್ತಾ ಇಲ್ಲ ಅಂದರೆ ಈ ಥರ ಮಾಡಿ ಖಂಡಿತ ಇದು ವರ್ಕ್ ಆಗುತ್ತೆ. ಇದು ನನ್ನ ಪರ್ಸ್ನಲಿ ಅನುಭವವನ್ನು ನಾನು ಹೇಳ್ಕೊತಾ ಇದ್ದೀನಿ. ಈ ಥರ ನಾನು ಮೊದಲು ಸಾಕಷ್ಟು ಮಾಡಿದ್ದೀನಿ. ಇವಾಗ ಸ್ವಲ್ಪ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಅದನ್ನು ನಾನು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಆರ್ಡರ್ಸ್ಗಳು ಬಂದೇ ಬರುತ್ತೆ. ಆದಷ್ಟು ಪಲ್ಲು ಕಲರ್ ಇರೋ ಲೇಸನ್ನು ಯೂಸ್ ಮಾಡಿಕೊಂಡು ಕುಚ್ಚುಗಳನ್ನು ಮಾಡಿ ನೀವು ಸೆಂಡ್ ಮಾಡಿ, ತುಂಬಾ ಇಷ್ಟಪಡ್ತಾರೆ. ಹಾಗೆ ಅವರಿಗೆ ಗೊತ್ತಿರುವಂಥವ್ರಿಗೂ ಕೂಡ ಹೇಳ್ತಾರೆ. ಸ್ವಲ್ಪ ನೀವು ಇದಕ್ಕೆ ಪ್ರೈಸನ್ನು ಕಡಿಮೆ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಅವರು ಮತ್ತೆ ಅದನ್ನು ಸೀರೆಗೆ ಸ್ಟಿಚ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನೀವು ಡೈರೆಕ್ಟಾಗಿ ಹಾಕ್ತಿರಲ್ಲ, ಅದಕ್ಕಿಂತ ಒನ್ ಫಿಫ್ಟಿ ರುಪೀಸ್ ಅಥವಾ ಹಂಡ್ರೆಡ್ ರುಪೀಸ್ ನೀವು ಕಡಿಮೆ ಚಾರ್ಜಲ್ಲಿ ಮಾಡಿಕೊಟ್ರೆ ಜಾಸ್ತಿ ಆರ್ಡರ್ಸ್ಗಳು ಬರುತ್ತೆ ನಿಮಗೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹೆಚ್ಚಿನ ಏನಾದರೂ ಮಾಹಿತಿ ಬೇಕಾಗಿದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಇಲ್ಲ ವಾಟ್ಸಪ್ ಮಾಡಿ, ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲನ್ನು ಹೇಳ್ಕೊಡ್ತೀನಿ. Thank you friends, thank you for watching.